Shakti Astra Newsಗೆ ಸ್ವಾಗತ. ನಾನು ಕೀರ್ತಿ. ಗುರುಪೂರ್ಣಿಮಾ ಪ್ರಯುಕ್ತ ಚಿಕ್ಕಬಾಣಾವರದ ಶ್ರೀ ವಿಶ್ವೇಶ್ವರಯ್ಯ ಬಡಾವಣೆಯ ಶ್ರೀ ಸದ್ಗುರು ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಮೂರನೇ ವಾರ್ಷಿಕೋತ್ಸವದ ಸಂಭ್ರಮ. ಪ್ರಧಾನ ಅರ್ಚಕರಾದ ಶ್ರೀ ಹನುಮಂತರಾಯಪ್ಪ ಮತ್ತು ಶಶಿಧರಂ ರವರ ಸಾರಥ್ಯದಲ್ಲಿ ಭಗವಾನ್ ಶ್ರೀ ಸಾಯಿಬಾಬಾರ ದೈವಿಕ ಕಾರ್ಯಕ್ರಮದಲ್ಲಿ 3000 ಜನಕ್ಕೂ ಅಧಿಕ ಭಕ್ತಾದಿಗಳು ಭಾಗಿ. ಭಕ್ತಾದಿಗಳಿಗೂ ಹಾಗೂ ಸಾರ್ವಜನಿಕರಿಗೂ ಬೃಹತ್ ರಕ್ತದಾನ ಮತ್ತು ಆರೋಗ್ಯ ಶಿಬಿರ. ಭಗವಾನ್ ಶ್ರೀ ಸಾಯಿಬಾಬಾರವರಿಗೆ ವಿಶೇಷ ಆರತಿ. ಗುರು ದತ್ತಾತ್ರೇಯ ಸ್ವಾಮಿಗೆ ಹಾಗೂ ಸಾಯಿಬಾಬಾರವರಿಗೆ ಭಕ್ತಾದಿಗಳಿಂದ ಸ್ವಾಮಿಗೆ ಹಾಗೂ ಶ್ರೀ ಸಾಯಿಬಾಬಾರವರಿಗೆ ಭಕ್ತಾದಿಗಳಿಂದ ಸ್ವಯಂ ಕ್ಷೀರಾಭಿಷೇಕ ಹಾಗೂ ಪಂಚಾಮೃತ ಅಭಿಷೇಕ ಹಾಗೂ ಮಂಗಳಸ್ಥಾನ. ಶತ್ರುಬಾಧೆ, ಮಾಟ ಮಂತ್ರ, ಆರ್ಥಿಕ ಸಮಸ್ಯೆ ಸೇರಿದಂತೆ ಹಲವು ಸಮಸ್ಯೆಗಳಿಗೆ ದೇವಿಯ ದಿವ್ಯ ಶಕ್ತಿಯಿಂದ ಪರಿಹಾರ ಮಾರ್ಗ ನೀಡಿ ನಂಬಿದ ಭಕ್ತಾದಿಗಳ ಬಾಳಲ್ಲಿ ಬೆಳಕನ್ನು ನೀಡಿರುತ್ತಾರೆ. ಒಮ್ಮೆ ಭೇಟಿ ನೀಡಿ.
ಸೋಮಶೆಟ್ಟಿಲಿ ಪರಮೇಶ್ ಅಂತ. ನಾನು ಪ್ರತಿ ವಾರ ಬರ್ತಾಯಿದ್ದೀನಿ. ಇಲ್ಲಿ ಬಂದಮೇಲೆ ಎಲ್ಲ ಒಳ್ಳೆಯದಾಗಿದೆ. ಈ ಕ್ಷೇತ್ರದಲ್ಲಿ ಭಾಳ ಚೆನ್ನಾಗಿ ಪೂಜೆ ನಡೀತಾ ಇದೆ. ಭಾಳ ಅಲಂಕಾರ ಎಲ್ಲ ಚೆನ್ನಾಗಿದೆ. ಸಾವಿರಾರು ಜನ ದಾಸೋಹ ಮಾಡ್ತಿದ್ದಾರೆ. ಇವತ್ತಿನ ದಿನ ಗುರು ಪೌರ್ಣಮಿ ಇರೋದ್ರಿಂದ ಸರ್ವರಿಗೂ ಒಳ್ಳೆಯದಾಗಲಿ, ಎಲ್ಲ ಜನತೆಗೂ ಒಳ್ಳೆಯದೇ ಆಗಲಿ.
ವೇದನೆ ನೀಗುವೆ ಬೂದಿಯ ಊದಿ, ಧರ್ಮದ ದಾರಿಯ ಜನರಿಗೆ ತೋರಿ. ವೇದನೆ ನೀಗುವೆ ಬೂದಿಯ ಊದಿ, ಸಾಯಿಯ ಶಿವರೂಪವು, ಸಾಯಿಯ ಶ್ರೀ ವಿಷ್ಣುವು.
ಸಂಜೆ ರಾಜಬೀದಿಗಳಲ್ಲಿ ಭಗವಾನ್ ಶ್ರೀ ಸಾಯಿಬಾಬಾರ ಅದ್ದೂರಿ ಮೆರವಣಿಗೆ. ಸಾವಿರಾರು ಭಕ್ತರು ಮೆರವಣಿಗೆಯಲ್ಲಿ ಭಾಗಿಯಾಗಿ ಭಗವಂತನ ಕೃಪೆಗೆ ಪಾತ್ರರಾದರು.
ಸಾಯಿಬಾಬಾ ಸಾಯಿಬಾಬಾ ಸಾಯಿನಾಥ ಶಕ್ತಿದಾತ ಸಾಯಿರಾಮ್ ಸಾಯಿರಾಮ್. ಶ್ರೀ ಬಾಬಾ ಕರುಣಾಲಯ, ಪಾದಗಳೇ ಕಮಲಾಲಯ. ಶ್ರೀ ಬಾಬಾ ಕರುಣಾಲಯ, ಪಾದಗಳೇ ಕಮಲಾಲಯ, ಆನಂದ ಗೀತಾಲಯ, ಅದು ಎಲ್ಲರಿಗೂ ಶರಣಾಲಯ. ಶ್ರೀ ಬಾಬಾ ಕರುಣಾಲಯ,
ನಮಸ್ಕಾರ, ನನ್ನ ಹೆಸರು ಪಾವನಿ ಅಂತ.
ಪಾದಗಳೇ ಕಮಲಾಲಯ.
ಈಗ ನೋಡ್ತಾ ಇದ್ದೀರಲ್ವ, ಚಿಕ್ಕಬಾಣವರ ಬಸವೇಶ್ವರ ಆಲಯ, ಸಾಯಿಬಾಬಾ ದೇವಸ್ಥಾನ ತುಂಬ ಒಳ್ಳೇದಾಗೈತೆ.
ಸಾಯಿಬಾಬಾ ಸಾಯಿಬಾಬಾ.
ವಾರ ವಾರ ಬರ್ತೀವಿ.
ಹಲೋ,
ಇವತ್ತು ಪೌರ್ಣಮಿ ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡವ್ರೆ, ಅನ್ನದಾನ ಮಾಡ್ತಾರೆ.
ಹಾಂ,
ವಾರ ವಾರ ಬನ್ನಿ, ತುಂಬ ಒಳ್ಳೇದಾಗತ್ತೆ.
ಯಾರು?
ನನಗೂ ತುಂಬ ಒಳ್ಳೇದಾಗೈತೆ.
ಅಲ್ಲ, ಗೊತ್ತು. ಏನಣ್ಣ ವಿಷಯ?
ನಾನು ಇಲ್ಲೇ ಇದ್ದೀನಿ ಚಿಕ್ಕಬಾಣದಲ್ಲಿ.
ಅದು ಪೂಜೆ ಮಾಡೋದು ಯಾಕೆ, ವಿಷಯ ಹೇಳಿ.
ವಾರ ವಾರ ಬರ್ತೀನಿ, ನೋಡ್ತೀನಿ. ಇವತ್ತು ನೀವು ನೋಡಿರ್ತೀರ ನೋಡಿ, ದೇವ್ರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡವ್ರೆ, ಪೂಜೆ ಮಾಡವ್ರೆ.
ಹಾಂ ಅಣ್ಣ, ಅಲ್ಲ, ಅಡುಗೆ ಮನೆ ಸ್ವಲ್ಪ ಓಡಿ ಓಡಿ ಏನು ಅಡುಗೆ.
ತುಂಬ ಸತ್ಯ ಇದೆ. ಅದಕ್ಕೆ ಬನ್ನಿ. ಇವತ್ತು ಗುರು ಪೌರ್ಣಿಮೆ ದಿವಸ ಇವರು ಅನ್ನದಾನ ಮಾಡ್ತಾವ್ರೆ. ವರ್ಷ ವರ್ಷ ಮಾಡ್ತಾವ್ರೆ. ಆಗಲೇ 3-4 ವರ್ಷ ಆಯಿತು.
ಗುರುಪೂರ್ಣಿಮೆ ಪ್ರಯುಕ್ತ ಇವತ್ತು ಗುರುಪೂರ್ಣಿಮೆ. ಆದ್ದರಿಂದ ಗುರುಗಳಿಗೆ ನಮನವನ್ನು ಮತ್ತು ಬೆಳಗ್ಗೆ ಅಭಿಷೇಕ ಆಗಿದೆ. ಅಭಿಷೇಕ ಆಗಿ ಸಾಯಿದತ್ತ ಹೋಮ, ವಿಶೇಷ ಅಲಂಕಾರ, ಅನ್ನದಾನವನ್ನು ಏರ್ಪಡಿಸಿದ್ದಾರೆ. ಭಕ್ತಾದಿಗಳೆಲ್ಲ ಆಗಮಿಸಿ ಶ್ರೀ ಸಾಯಿಬಾಬಾ ಅವರ ಕೃಪೆಗೆ ಪಾತ್ರರಾಗಿ ಪ್ರಸಾದವನ್ನು ಸ್ವೀಕರಿಸಿ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಅಲ್ಲಿ ಪವಾಡ ನಡೀತದೆ.
ಮತ್ತೆ ಪವಾಡ ಇಲ್ಲಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಪವಾಡ ನಡೆದಿದೆ. ಆದ್ದರಿಂದ ಭಕ್ತಾದಿಗಳು ಬಂದು ಬಾಬಾವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ನಾವು ಸಾಯಿಬಾಬಾ ದೇವಸ್ಥಾನ ಇರೋದು.
ತಾವೇ ಎಷ್ಟು ವರ್ಷಗಳಿಂದ ಬರ್ತಾಯಿದ್ದೀರಿ?
3 ವರ್ಷದಿಂದ
ಇಲ್ಲಿ ಸುಮಾರು 3 ವರ್ಷದಿಂದ ನಡೀತಾ ಇದೆ.
ಹಾಂ, ಏನನ್ನಿಸ್ತು?
ಇದು ಹೆಚ್ಚು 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 ಜನ ಸೇರ್ತಾ ಇದ್ದಾರೆ.
ಪ್ರತಿ ವರ್ಷವೂ ಹೆಚ್ಚು ಹೆಚ್ಚು
ಪ್ರತಿ ವರ್ಷವೂ ಹೆಚ್ಚು ಹೆಚ್ಚೇ ಆಗ್ತಾ ಇದೆ, ಕಮ್ಮಿ ಅಂತೂ ಆಗಿಲ್ಲ.
ಒಂದೊಂದು ಕಾರ್ಯಕ್ರಮವೂ ನಡೀತಾ ಇದೆ.
ಒಂದೊಂದು ಕಾರ್ಯಕ್ರಮ ನಡೀತಾ ಇದೆ. ಅನ್ನದಾನ ಪ್ರತಿ ವರ್ಷ ಗುರುಪೂರ್ಣಿಮೆ ನಡೆಯುತ್ತೆ. ಮತ್ತು ಮೇ ತಿಂಗಳಲ್ಲಿ ವಾರ್ಷಿಕೋತ್ಸವಗಳು ಮಾಡ್ತಾರೆ. ವಿಶೇಷ ಪೂಜೆಗಳು ನಡೆಯುತ್ತೆ ವರ್ಷ ಪೂರ್ತಿ.
ಇವತ್ತು ದಿನದಲ್ಲಿ ಎಲ್ಸ.
ಸಾಯಿನಾಥ ಶಕ್ತಿದಾತ ಸಾಯಿರಾಮ್ ಸಾಯಿರಾಮ್. ಕೆಂಡದಿ ಕೈಯಿಟ್ಟು ಶೋಧನೆಗೊಳಪಟ್ಟು.